ಟಿ.ನರಸೀಪುರ ತಾಲೂಕಿನಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100%ರಷ್ಟು ಫಲಿತಾಂಶ ತರಬೇಕು ಅಂತ ಇಲಾಖೆ ಎಲ್ಲಾ ರೀತಿಯಲ್ಲೂ ಸರ್ವಸನ್ನದ್ಧವಾಗಿ ಕೆಲಸ ಮಾಡಿದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಶೋಭಾ ತಿಳಿಸಿದರು. ಪಟ್ಟಣದ ತಮ್ಮ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 25ನೇ ತಾರೀಕು ಸೋಮವಾರದಿಂದ ಪರೀಕ್ಷೆ ಆರಂಭಗೊಳ್ತಿದ್ದು, ತಾಲೂಕಿನ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಅನೇಕ ಶಿಬಿರ, ಕಾರ್ಯಾಗಾರ, ಸಭೆಗಳು ಹಾಗೂ ವಿಭಿನ್ನ ರೀತಿಯಲ್ಲಿ ಶಿಕ್ಷಕರು ಪಾಠ ಪ್ರವಚನಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಅಭ್ಯಾಸ ಸ್ಫೂರ್ತಿ ಎನ್ನುವಂತಹ ಪುಸ್ತಕವನ್ನ ಹೊರತಂದು ಅದರ ಮುಖಾಂತರ ಅಭ್ಯಾಸ ಮಾಡಿಸಿದ್ದೇವೆ. ಇದರಿಂದ ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ ಅಂತ ಶಿಕ್ಷಕರು ತಿಳಿಸಿ ಪ್ರಶಂಸಿಸಿದ್ದಾರೆ. ನಮ್ಮ ತಾಲೂಕಿನಿಂದ 3846 ಮಕ್ಕಳು ಪರೀಕ್ಷೆ ಬರೀತಾ ಇದ್ದು, ಇದರಲ್ಲಿ 2345 ಗ್ರಾಮೀಣ ಪ್ರದೇಶದವರಾಗಿದ್ದು, ಪಟ್ಟಣ ವ್ಯಾಪ್ತಿಯಲ್ಲಿ 1501 ಮಕ್ಕಳು ಪರೀಕ್ಷೆಗೆ ಹಾಜರಾಗಲಿದ್ದಾರೆ. 13 ಪರೀಕ್ಷಾ ಕೇಂದ್ರಗಳಿದ್ದು, 13 ಮುಖ್ಯ ಅಧೀಕ್ಷಕರು ಕರ್ತವ್ಯ ನಿರ್ವಹಿಸಲಿದ್ದು, ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸಹಕಾರ ಕೂಡ ಇದೆ. ಜಿಲ್ಲಾಧಿಕಾರಿಗಳು 144 ಸೆಕ್ಷನ್ ಜಾರಿ ಮಾಡಿದ್ದು, ಮಕ್ಕಳಿಗೆ ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟಾರೆ ಮಕ್ಕಳು ಖುಷಿಯಿಂದ ಪರೀಕ್ಷಾ ಕೇಂದ್ರಗಳಿಗೆ ಬಂದು ನಿರ್ಭೀತಿಯಿಂದ ಪರೀಕ್ಷೆಗಳನ್ನು ಬರೆಯಲು ಪರೀಕ್ಷಾ ಸ್ನೇಹಿ ವಾತಾವರಣ ಸೃಷ್ಟಿಸಲಾಗಿದೆ ಎಂದರು. ಮಕ್ಕಳು ಯಾವುದೇ ಭಯಪಡದೆ ಖುಷಿ ಮತ್ತು ಸಂತೋಷದಿಂದ ಪರೀಕ್ಷೆ ಬರೆಯುವಂತೆ ಮಕ್ಕಳಿಗೆ ಶುಭ ಕೋರಿದ್ರು.
ಮಾರ್ಚ್ 24 SSLC ಪರೀಕ್ಷೆ 1 ಇದರ ಪರೀಕ್ಷೆಯು ಸೋಮವಾರದಿಂದ ಪ್ರಾರಂಭ ಆಗ್ತಾ ಇರುವಂಥದ್ದು ಗೊತ್ತಿರುವಂಥ ವಿಷಯನೇ. ಈಗೆಲ್ಲನೂ ಕೂಡ ನಾವು ಮಕ್ಕಳಿಗೆ ಏನು ಶೈಕ್ಷಣಿಕವಾಗಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅದೆಲ್ಲನೂ ಕೂಡ ಮಾಡ್ಕೊಂಡಿದ್ದೀವಿ. ಮಕ್ಕಳಿಗೆ ವರ್ಕ್ಶಾಪ್ ಇರ್ಬೋದು, ಟೀಚರ್ಸ್ಗೆ ವರ್ಕ್ಶಾಪ್ ಇರ್ಬೋದು, ಅದರ ಜೊತೆಗೆ ಮಕ್ಕಳಿಗೆ ಪ್ರೇರಣಾದಾಯಕ ಕಾರ್ಯಾಗಾರಗಳಿರ್ಬೋದು, ಸಭೆಗಳಿರ್ಬೋದು, ಮತ್ತು ತರಗತಿಗಳಲ್ಲಿ ಶಿಕ್ಷಕರು ತಮ್ಮದೇ ಆದಂತಹ ವಿಭಿನ್ನ ರೀತಿಯಲ್ಲಿ ಮಕ್ಕಳಿಗೆ ಅರ್ಥ ಆಗುವಂತಹ ರೀತಿಯಲ್ಲಿ ಅವರು ಪಾಠ ಪ್ರವಚನ ಮಾಡಿ ಅದನ್ನು ಖಾತ್ರಿಪಡಿಸ್ಕೊಂಡಿರುವಂಥ ಪ್ರಾಸೆಸ್ ಕೂಡ ಆಗಿದೆ. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲೂ ಕೂಡ ಸ್ವಲ್ಪ ನಿಧಾನ ಕಲಿಕೆ ಇರುವಂತಹ ಮಕ್ಕಳಿಗೂ ಕೂಡ ನಾವು ಹೆಚ್ಚು ಗಮನ ಹರಿಸಿದ್ದೀವಿ. ಆ ಮಕ್ಕಳಿಗೆ ಅಭ್ಯಾಸ ಸ್ಫೂರ್ತಿ ಅಂತ ಹೇಳಿ ನಾವು ಒಂದು ಪುಸ್ತಿಕೆಯನ್ನು ನಾವು ಹೊರತಂದು ಅದ್ರ ಮುಖಾಂತರ ಅಭ್ಯಾಸ ಮಾಡಿದಾಗ ಬಹಳಷ್ಟು ಜನ ಶಿಕ್ಷಕರು ಅವರ ಒಪಿನಿಯನ್ನ ಕೊಟ್ಟಿರೋದೇನು ಅಂತಂದ್ರೆ, ಈ ಒಂದು ಅಭ್ಯಾಸ ಸ್ಫೂರ್ತಿ ನಮಗೆ ಆ ಒಂದು ನಿಧಾನ ಕಲಿಕೆ ಮಕ್ಕಳಿಗೆ ಬಹಳ ಅನುಕೂಲ ಆಯಿತು ಅಂತ ಹೇಳಿ ನಮಗೆ ಫೀಡ್ಬ್ಯಾಕ್ ಬಂದಿದೆ. ಅದ್ರ ವಿದ್ಯಾರ್ಥಿಗಳಿಗೆ ಸ್ನೇಹಿಯಾಗಿರುವಂತಹ ಪರೀಕ್ಷಾ ಕೇಂದ್ರಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಎಲ್ಲನೂ ಕೂಡ ನಾವು ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ, ಸಭೆಗಳನ್ನು ಮಾಡಿದ್ದೀವಿ. ಎಲ್ಲ ಹಂತದ ಪರೀಕ್ಷೆಯಲ್ಲಿ ಇನ್ವಾಲ್ವ್ ಆಗಿರುವಂತಹ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ಕೂಡ ನಮ್ಮ ಹಂತದಲ್ಲಿ ಕೊಟ್ಟಿದ್ದೀವಿ. ಜೊತೆಗೆ ಬೋರ್ಡ್ ಇಂದ ಟೆಲಿಕಾನ್ಫರೆನ್ಸ್ ಆಗಿದೆ, VCಗಳಾಗಿದೆ, ಡಿಸ್ಟ್ರಿಕ್ಟ್ ಇಂದನೂ ಕೂಡ ಸಭೆ ಆಗಿದೆ, ಜೊತೆಗೆ DC ಮತ್ತು CO ಇಂದನೂ ಕೂಡ ಸಭೆ ಆಗಿದೆ. ಜೊತೆಗೆ ನಮ್ಮಲ್ಲೂ ಕೂಡ ನಾವು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲೂ ಕೂಡ ಒಂದು ಸಭೆಯನ್ನು ಮಾಡಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಜೊತೆಗೆ ಪರೀಕ್ಷಾ ದಿನದಿಂದ ಫಸ್ಟ್ ದಿನ ಏನಿದೆ ಅವತ್ತು ಸಂಬಂಧಪಟ್ಟಂತ ಶಾಲೆ ಶಿಕ್ಷಕರನ್ನ ನಿಯೋಜಿಸಿ ಆ ಎಲ್ಲ ಮಕ್ಕಳು, RF ಮಕ್ಕಳು ಪರೀಕ್ಷೆಗೆ ಕೇಂದ್ರಕ್ಕೆ ಹಾಜರಾಗಿದ್ದಾರೆ ಅಂತಲೂ ಕೂಡ ಖಾತ್ರಿ ಪಡಿಸ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ದೀವಿ. ಜೊತೆಗೆ ಮಕ್ಕಳಿಗೆ ಯಾವುದೇ ಭಯ ಪಡೋದು ಬೇಡ, ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ಆರಾಮಾಗಿ ಧೈರ್ಯವಾಗಿ ಬರೀರಿ, ಖುಷಿಯಿಂದ ಬರೀರಿ ಅನ್ನೋ ಒಂದು ಸಂದೇಶ ಜೊತೆಗೆ ಶುಭವನ್ನು ಕೂಡ ನಮ್ಮ ಕಡೆಯಿಂದ ನಾವು.